ಅಂಕೋಲಾ ತಾಲೂಕಿನ ಕಲ್ಲೇಶ್ವರದಲ್ಲಿ ಸಾವಯವ ಬೆಲ್ಲ ಉತ್ಪಾದಿಸುವ ಆಲೆಮನೆ ಹಬ್ಬ ಅತ್ಯಂತ ಸಂಭ್ರಮದಿಂದ ನಡೆಯಿತು. ರುಚಿಯಾದ ಬೆಲ್ಲ ಜೊತೆಗೆ ಮಂಡಕ್ಕಿ, ಖಾರ ಮಿರ್ಚಿ ಬಜೆಯನ್ನು ಗ್ರಾಹಕರು ಸವಿದು ಖುಷಿಪಟ್ಟರು.
ದಶಕಗಳ ಹಿಂದೆ ಕಬ್ಬು ಬೆಳೆಯುವ ಪ್ರತಿ ಗ್ರಾಮದಲ್ಲೂ ಆಲೆಮನೆ ಹಬ್ಬದ ಆಚರಣೆ ಸಾಮಾನ್ಯವಾಗಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಕೃಷಿ ಕಾಯಕದಲ್ಲಿ ಕುಸಿತ ಕಾಣುತ್ತಿದ್ದಂತೆ ಕಬ್ಬು ಬೆಳೆಯುವವರ ಸಂಖ್ಯೆ ಕೂಡ ತೀರಾ ಕಡಿಮೆಯಾಗಿದೆ. ಹಾಗಾಗಿ ಕಬ್ಬು ಬೆಳೆಯುವ ಕೆಲವೇ ಕೆಲ ಹಳ್ಳಿಗಳಲ್ಲಿ ಮಾತ್ರ ಈ ಆಲೆಮನೆ ಹಬ್ಬ ನಡೆಯುತ್ತಿದೆ. ಆಗೆಲ್ಲ ಆಲೆಮನೆಗೆ ಎತ್ತು ಕೋಣಗಳನ್ನ ಬಳಸಿ ಕಬ್ಬಿನ ಗಾಣವನ್ನ ತಿರುಗಿಸುತ್ತಿದ್ರು. ಈಗ ಆ ಜಾಗದಲ್ಲಿ ಯಂತ್ರಗಳು ಸದ್ದು ಮಾಡುವ ಮೂಲಕ ಕಬ್ಬಿನ ಹಾಲನ್ನು ತೆಗೆಯಲಾಗುತ್ತಿದೆ. ಆಲೆಮನೆಯಂತಹ ವಿಶಿಷ್ಟ ಸಂಪ್ರದಾಯವನ್ನ ಇಂದಿಗೂ ಅಂಕೋಲಾ ತಾಲೂಕಿನ ಕಲ್ಲೇಶ್ವರದಲ್ಲಿ ನಡೆಸಿಕೊಂಡು ಬರಲಾಗುತ್ತಿದೆ. ಈ ಆಲೆಮನೆ ಹಬ್ಬದಲ್ಲಿ ನೂರಾರು ಜನರು ಪಾಲ್ಗೊಂಡು ಕಬ್ಬಿನ ಹಾಲಿನ ರುಚಿ ಸವಿಯುವ ಜೊತೆಗೆ ಮಂಡಕ್ಕಿ, ಖಾರ ಮಿರ್ಚಿ ಬಜಿಯ ಸವಿಯನ್ನ ಕೂಡ ಸವಿದ ಗ್ರಾಹಕರು ಖುಷಿಪಟ್ಟರು. ಈ ಕಾರ್ಯಕ್ಕೆ ಶಿವಲಿಂಗಯ್ಯ ಅಲ್ಲಯ್ಯನವರ ಮಠ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ನಿತ್ಯಾನಂದ ಗಾಂವ್ಕರ್, ವಿಎಸ್ ಭಟ್ ಕಲ್ಲೇಶ್ವರ, ಗೋಪಾಲಕೃಷ್ಣ ವೈದ್ಯ, ಶಿವರಾಮ್ ಗಾಂವ್ಕರ್, ಮಂಜುನಾಥ್ ಗಾಂವ್ಕರ್ ಇತರರು ಪಾಲ್ಗೊಂಡಿದ್ದರು. ನೂರಾರು ಜನರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂತಸಪಟ್ಟರು. Canara plus news, Ankola.